Garuda Express, an international courier service.
Telecom ರಂಗದಲ್ಲಿ ಸಾಕಷ್ಟು ಸಂಚಲನ ಈಗಾಗಲೇ ನೋಡ್ತಾನೆ ಇದ್ದೀವಿ. ಇನ್ನು ಭಾರತದ ಎರಡನೇ ಅತಿದೊಡ್ಡ ಮೊಬೈಲ್ ಆಪರೇಟರ್ ಸಂಸ್ಥೆ ವೊಡಾಫೋನ್ ಮತ್ತೆ ತನ್ನ ಗ್ರಾಹಕರಿಗಾಗಿ ಇಂಟರ್ನೆಟ್ ಟೆಲಿವಿಷನ್ ನೆಟ್ವರ್ಕ್ ಅನ್ನ ಆಯ್ದ ಯೋಜನೆಗಳ ಮೇಲೆ ಒಂದು ವರ್ಷದವರೆಗೆ ಚಂದಾದಾರಿಕೆಯನ್ನು ನೀಡಲು ನೆಟ್ಫ್ಲಿಕ್ಸ್ನೊಂದಿಗೆ ಕೈಜೋಡಿಸಿದೆ. ವೊಡಾಫೋನ್ ರೆಡ್ ಪ್ಲಾನ್ ಪಡೆಯುವ ಹೊಸ ಪೋಸ್ಟ್ ಪೇಡ್ ಗ್ರಾಹಕರು ಹಾಗೂ ಈಗಾಗಲೇ ಇರುವ ಗ್ರಾಹಕರು ಅವರ ಯೋಜನೆಗಳಿಗನುಗುಣವಾಗಿ 1,000 ರೂಪಾಯಿ, 1,500 ರೂಪಾಯಿ ಅಥವಾ 6,000 ರೂಪಾಯಿ ನೆಟ್ಫ್ಲಿಕ್ಸ್ ಚಂದಾದಾರಿಕೆ ಮೌಲ್ಯ ಪಡೆಯಲಿದ್ದಾರೆ. Narcos, House of Cards, The Crown ಚಲನಚಿತ್ರಗಳು, ಸಾಕ್ಷ್ಯಚಿತ್ರಗಳು ಹೀಗೆ ಹಲವಾರು ವಿಶೇಷತೆಗಳನ್ನು ಒಳಗೊಂಡಿರುವ ವಿಶೇಷ ಸೌಲಭ್ಯಗಳ ಹರವು ಈ ನೆಟ್ಫ್ಲಿಕ್ಸ್ ನೀಡುತ್ತದೆ ಎಂದು ವೊಡಾಫೋನ್ ಕಂಪನಿ ತಿಳಿಸ್ತಾ ಇದೆ. ಹೀಗಾಗಿ ಮತ್ತೊಂದು ಸಂಚಲನಾತ್ಮಕ ಕಾರ್ಯಕ್ಕೆ ತೆರೆ ಎತ್ತಿದೆ Vodafone.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.